ಹಲೋ ಫ್ರೆಂಡ್ಸ್, ನಾವು ನೆಕ್ಸ್ಟ್ ಎಲ್ಲಿ ಬಂದೇವಪ್ಪ ಅಂದ್ರೆ ಕೊಪ್ಪಳಕ್ಕೆ ಬಂದೇವಿ, ಗವಿ ಸಿದ್ದೇಶ್ವರ ಮಠಕ್ಕೆ. ಸೇಮ್ ನಮ್ಮ ಫ್ಯಾಮಿಲಿ ಎಲ್ಲ ನಾವು ಬಂದೇವಿ.
ನಾ ಮಠಕ್ಕೆ ಬಿಟ್ಟಾಗ ತಿರುಗಿ
ಇದು ನೋಡ್ರಿ ಮಠ. ಫಸ್ಟ್ ಟೈಮ್ ಬಂದೇವಿ ಕೊಪ್ಪಳಕ್ಕೆ, ಫಸ್ಟ್ ಟೈಮ್ ಬಂದೇವಿ ಮಠಕ್ಕೆ, ಫಸ್ಟ್ ಟೈಮ್ ಹೊಂಟೇವಿ. ಹಾ? ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡದೈತಿ ಮಠ. ಎಲ್ಲ ಕಲ್ಲಿಂದ ಮಾಡ್ಯಾರ ನೋಡ್ರಿ ಇವೆಲ್ಲ ಮಠಗಳು. ಬಾ, ಮಸ್ತ್ ಕಾಣಾಕತೈತಿ ನೋಡ್ರಿ ಇದು. ಬರ್ರಿ ಫ್ರೆಂಡ್ಸ್, ಮಠ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್ ಎಲ್ಲ. ಹೈ, ಇದ ಗದಿಗೆ? ಹೌದಾ? ಇದ ಗುಡಿಗೆ?
ಹಿಂಗಾಸಿ ಬರ್ರಿ ಅಂದ್ರಲ್ಲ ದಾರಿ.
ಎಲ್ಲಿ?
ಜಾತ್ರೆ ಮುಗ್ದು.
ಹೌದಪ್ಪಿ, ಇಲ್ಲೇ ಹೋಗ್ಕ, ಆ ಕಡೆ ಐತಿ. ಅದ ಇಲ್ಲ.
ಇದ ಗವಿ ಸಿದ್ದೇಶ್ವರ ಮಠ ರೀ. ಇಲ್ಲಿ ಒಳಗಡೆಯಿಂದ ಗವಿ ಒಳಗೆ ಇದನ್ನ ದೇವ್ರು ನೋಡ್ರಿ. ಇಲ್ಲಿ ಜನ ಬರಾಕತ್ತಾರ. ಇದ್ರ ಒಳಗೆ ಹೋಗ್ಬೇಕಾ, ಇದ್ರೊಳಗೆ ಆಸೆ ಬರ್ಬೇಕು. ಬರ್ರಿ, ಮುಂದೆ ನೋಡೋಣ.
ಫ್ರೆಂಡ್ಸ್, ಕೊಪ್ಪಳ ನೋಡ್ರಿ ಎಷ್ಟು ಚಂದ ಕಾಣಕತೈತಿ. ವಾವ್, ಮಸ್ತ್. ಹಾಯ್, ಮಸ್ತ್ ಐತಲ್ಲ. ಫಸ್ಟ್ ಟೈಮ್ ಬಂದೆ ನಾನು, ಫಸ್ಟ್ ಟೈಮ್. ಇಲ್ಲಿ ಮೆಟ್ಲನ ಅದಾವ್ರಿ ಫ್ರೆಂಡ್ಸ್. ವಾಹ್, ಕೊಪ್ಪಳ. ಏನಿಲ್ಲಲ್ಲ. ಬರಲ್ಲ. ಹೋ ಹೋ. ಫ್ರೆಂಡ್ಸ್, ರುದ್ರಾಕ್ಷಿ ಸರ ನೋಡ್ರಿ ಇಲ್ಲೇ ದೇವ್ರ ಕೊಳ್ಳಾಗ.
ನೋಡ, ಅಷ್ಟ್ ಚಂದ ದೇವ್ರೈತಿ.
ಬರ್ರಿ.
ಎಲ್ಲ ನೋಡ್ತೀನಿ.
ನೀ ನೋಡಾಕ ಬಂದಿ ಮತ್ತೆ.
ಬರೀ ಹಿಂಗ ನೋಡು, ಮಾತಾಡೋದು ಎಲ್ಲ ನೋಡು.
ಕೊಪ್ಪಳ ಇಡೀ ಗುಡ್ ಮೇಲೆ ಕಾಣ್ತೈತಿ ನೋಡು.
ಅವಿ ಒಂದು ಒಂದು ಹುಡುಗಿ
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಂತಿಂತ ಗುಡ್ಡ ಅದಾವ ನೋಡ್ರಿ. ಕೊಪ್ಪಳ ಫುಲ್ ಕಾಣ್ತೈತಿ ಇಲ್ಲಿಂತ್ರ. ನೋಡ್ರಿ ಇಲ್ಲಿ ಬೆಟ್ಟ ಗುಡ್ಡ ನೋಡ್ರಿ, ಕಲ್ ನೋಡ್ರಿ, ಬಂಡಿ ಬಂಡಿ. ಇಲ್ಲೇನೋ ಕಟ್ಟಡ ಕಟ್ಟಕತ್ತಾರ. ನಮ್ಮವ್ವ ನಮ್ಮಪ್ಪ ಜೀರ. ಯಾವ ಊರು? ಇಲ್ಲೇ ಇರ್ತೀವಿ. ಇದು ಪರ್ಫೆಕ್ಟ್ ಇರ್ಬೋದು ಭಾವಿಸ್ತೀವಿ. ಎಷ್ಟನೇ ಕ್ಲಾಸ್? Second. School pass ನೋಡೋಣ.
ಫ್ರೆಂಡ್ಸ್, ಇದು ಸಂಗೀತ ಶಾಲೆ ನೋಡಿ ಇಲ್ಲಿ. ಇದು ಪ್ರಸಾದದ ಹಾಲ್ ರೀ ಫ್ರೆಂಡ್ಸ್. ಪ್ರಸಾದ ಇರ್ತೈತಿ ಯಾವಾಗಲೂ.
ತಗೊಳ್ಳಿ, ಪೆಟ್.
ಹುಡ್ರು ನೋಡಿ ಚಿಕ್ಕಿ ಭಾಳ ಅದು. ಫ್ರೆಂಡ್ಸ್, ನಾವು ಕೊಪ್ಪಳದೊಳಗೆ ಗವಿ ಸಿದ್ದೇಶ್ವರ ಮಠಕ್ಕೆ ಬಂದ್ವಿ, ಎಲ್ಲ ನೋಡಿದ್ವಿ, ಭಾಳ ಖುಷಿ ಅನಿಸ್ತೆ. ಮತ್ತು ಎಷ್ಟು ಚಲೋ ಚಲೋ ಗುಡಿ ಅದಾವೆ ನಮ್ಮ ಕರ್ನಾಟಕದೊಳಗೆ, ನಾವು ನೋಡೇ ಇಲ್ಲ ನೋಡ್ರಿ. ಇವತ್ತು ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನೀವು ಒಮ್ಮೆ ಒಂದು ಸ್ವಲ್ಪ ಯಾವಾಗಾರ ಕೊಪ್ಪಳಕ್ಕೆ ಭೇಟಿ ಕೊಡ್ರಿ, ಭಾಳ ಅಂದ್ರೆ ಭಾಳ ಚಂದ ಐತಿ, ಮನ್ಸು ಹಗುರ ಅನಿಸ್ತೈತಿ. ನಮಗಂತೂ ಫುಲ್ ಖುಷಿ ಆಯ್ತು ಇಲ್ಲೆಲ್ಲ ನೋಡಿ, ಎಲ್ಲಾರನ್ನೂ ನೋಡಿ. ಒಂಥರ ಏನೋ ಖುಷಿ ಅನಿಸ್ತೈತಿ. ನೀವು ನೋಡ್ರಿ, ಬರ್ರಿ, ಯಾವಾಗಾರ ಭೇಟಿ ಕೊಡ್ರಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಹೊಸ ಲಾಗೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.